ಹಾಯ್, ಹಲೋ, ನಮಸ್ಕಾರ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome and welcome back to H R K lifestyle. Please subscribe the channel and click a bell button for more videos.
ನಾಳೆ ಮನೆಯಲ್ಲಿ ನನ್ನ ಮಗಳಿಗೆ ಕಿವಿ ಚುಚ್ಚೋ ಶಾಸ್ತ್ರ ಇದೆ. ಅದರ ಪ್ರಿಪ್ರೇಷನ್ ಹೆಂಗಿರುತ್ತೆ ನೋಡೋಣ ಅಲ್ವಾ?
ಒಬ್ರು ನೈನ್ ಮಂತ್ಸ್ ಕಿವಿ ಚುಚ್ಚಿಸ್ತಾರೆ, ಬಟ್ ನಾವು ಫೈವ್ ಮಂತ್ಸ್ಗೆ ಚುಚ್ಚೋಣ ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಯಾಕೆ ಅಂತ ಅಂದ್ರೆ ಈ ಟೈಮಲ್ಲಿ ಪಾಪುಗೆ ಅಷ್ಟಾಗಿ ಗೊತ್ತಾಗಲ್ಲ, ನೋವು ಬೇಗ ಮಾಯುತ್ತೆ. ನೈನ್ ಮಂತ್ಸಿಗಾದ್ರೆ ಮುಟ್ಟಿ ಗಾಯ ಮಾಡ್ಕೊಂತವೆ ಅಂತ ಹೇಳಿ ನನ್ನ ತಮ್ಮಂಗೆ ಪಾಪು ಕಿವಿ ಚುಚ್ಚಿಸ್ತೀವಿ ಅಂತ ಅಂದಾಗ ತುಂಬಾ ಖುಷಿ ಆಯ್ತು. ಯಾಕೆ ಅಂತ ಹೇಳಿದ್ರೆ ನನ್ ಸೊಸೆಗೆ ನನ್ ತೊಡೆ ಮೇಲೆ ಕೂರಿಸ್ಕೊಂಡು ನಾನು ಕಿವಿ ಚುಚ್ಚಿಸ್ಬೋದು ಅಂತ. ಹಾಗೆ ಇನ್ನೊಂದ್ ಕಡೆ ತುಂಬಾ ಬೇಜಾರಾಯ್ತು. ಯಾಕೆ ಅಂತ ಹೇಳಿದ್ರೆ ಅಯ್ಯೋ ಪಾಪ ನೋವಾಗುತ್ತೆ ಅಲ್ವಾ.
ಏನ್ ಹಂಗ್ ನೋಡ್ತಾ ಇದೀಯಾ? ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು.
ಮುಂದೆ ನಿಂತು ಎಲ್ಲ ಡೆಕೋರೇಷನ್ ಎಲ್ಲ ಮಾಡ್ದ. ನಾನು ಸ್ವಲ್ಪ ಐಡಿಯಾಗಳನ್ನ ಕೊಟ್ಟಿದ್ದೆ. ಸೊ ಅವ್ನು ಈ ತರ ಮಾಡೋಣ, ಆ ತರ ಮಾಡೋಣ ಅಂತ ಹೇಳಿ ನನಗಂತೂ ನಿದ್ದೆ ಕೊಡದೆ ತುಂಬಾನೇ ಕಾಟ ಕೊಟ್ಟ. ಹಾಗ್ ಮಾಡೋಣ, ಹೀಗ್ ಮಾಡೋಣ ಅಂತ ಹೇಳಿ ಸಿಕ್ಕಾಪಟ್ಟೆ ವಿಸುಕ್ ಕೊಟ್ಟು ಕೊನೆಗೆ ಫೈನಲಿ ಒಂದು ಲುಕ್ನ ನಾವು ಕ್ರಿಯೇಟ್ ಮಾಡಿದ್ವಿ. ನಮ್ಮನೆ ಗೋಡೆ ಇತ್ತು ಹಾಲಲ್ಲಿ, ಆ ಗೋಡೆಗೆ ಸಿಂಪಲ್ ಆಗಿ ಒಂದು ಸ್ಕ್ರೀನ್ನ ಹಾಕಿ ಅದಕ್ಕೆ ಆ ದೇವ್ರ ಮನೆನೆಲ್ಲ ಹಾರ ಹಾಕ್ತಾರಲ್ವಾ, ಅದನ್ನ ಹಾಕಿ ರೆಡಿ ಮಾಡಿದ್ವಿ. ಫೈನಲಿ ಈ ತರ ರೆಡಿ ಆಯ್ತು. ನನ್ ತಮ್ಮ ಒಂದ್ ಫೈನಲ್ ವ್ಯೂ. ಬೆಳಗ್ಗೆ ಎದ್ದು ಅವನು ಬೇಗನೆ ರೆಡಿ ಆಗಿದ್ದ. ನಾನ್ ಪಾಪುನ ಆಟ ಆಡಿಸ್ತಾ ಇದ್ದೆ. ಪುನಃ ಅಲ್ಲಿಗೆ ಕರ್ಕೊಂಡೋಗಿ ಕಿವಿ ಚುಚ್ಚಿಸ್ಬೋದಿತ್ತು, ಬಟ್ ಅಲ್ಲಿ ಹೋದ್ರೆ ಜನ ಸಿಕ್ಕಾಪಟ್ಟೆ ಜನ ಇರ್ತವೆ, ಮತ್ತೆ ಪಾಪುನ ಸಮಾಧಾನ ಮಾಡೋದು ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಮನೆಗೇನೆ ಕರ್ಸಿ ಚುಚ್ಸೋಣ ಅಂತ ಹೇಳಿ ಪ್ಲಾನ್ ಮಾಡಿಸಿದ್ವಿ. ನಾನು ಪ್ರತಿಯೊಂದನ್ನು ಕೂಡ ಬೆಳಗ್ಗೆನೆ ಬೇಗ ಎದ್ದು ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡಿದೆ. ಅಡ್ಗೆ ತಿಂಡಿ ಎಲ್ಲ ಅಮ್ಮ ಮಾಡ್ಕೊಟ್ರು. ನಾನು ಪಾಪು ಕಿವಿ ಚುಚ್ಚಕ್ಕೆ ಏನೇನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಂಡೆ.
ಪಾಪುಗೆ ಆರತಿ ಮಾಡಲಿಕ್ಕೆ ಅಂತ ಹೇಳಿ ನಾನು ದೀಪ ರೆಡಿ ಮಾಡಿಕೊಂಡೆ.
ಹೆಣ್ಣು ಮನೆ ಬೆಳಗ್ಗೆ ದೀಪ ಕಣೋ ದೀಪ.
ಲೈಟ್ಸ್ ಆಫ್. ಬೆಳಗ್ಗೆ ಬೆಳಗು. ಏನ್ ಬೆಳಗ್ತಾವಳೆ ಯಪ್ಪ.
ಚುಚ್ಚಾದ್ಮೇಲೆ ಪಾಪುಗೆ ಆರತಿ ಮಾಡ್ಲಿಕ್ಕೆ ಅಂತ ಹೇಳಿ ದೀಪನ ರೆಡಿ ಮಾಡ್ಕೊಂಡಿದ್ವಿ. ಎಲ್ರಿಗೂ ಗೊತ್ತಿರತ್ತೆ ಏನೆಲ್ಲ ಇರ್ಬೇಕು ಅಂತ, ಅಂಡ್ ನಾನು ಕೂಡ ಒಂದ್ಸಲ ಹೇಳ್ತೀನಿ. ಕೆಲವೊಬ್ರು ಕಡೆ ಕೆಲವೊಂಥರ ಶಾಸ್ತ್ರ ಇರುತ್ತೆ. ನಮ್ ಕಡೆ ಕೊಬ್ಬರಿನ ಎರಡು ಭಾಗ ಮಾಡಿ ಅದಕ್ಕೆ ಕಿವಿ ಓಲೆನ ಚುಚ್ಚಿಸ್ತೀವಿ. ಹಾಗೇನೆ ಒಂದು ಟೈಮ್ಗಾಗುವಷ್ಟು ಅಕ್ಕಿ, ಬೆಲ್ಲ, ಒಂದಚ್ಚಿಡೋರು ಒಂದಚ್ಚಿಡ್ತಾರೆ, ಎರಡಚ್ಚಿಡೋರು ಎರಡಚ್ಚಿಡ್ತಾರೆ. ಹಾಗೆ ಸ್ವಲ್ಪ ಸ್ವೀಟ್ ಕೂಡ ತಂದಿದ್ವಿ. ಅದ್ರ ಜೊತೆಗೆ ನಾವು ಕಿವಿ ಚುಚ್ಚಕ್ಕೆ ಯಾರು ಬರ್ತಾರೆ ಅವರಿಗೆ ಆ ಮೊದ್ಲೆಲ್ಲ ಎಷ್ಟು ಇಡ್ತೀರ ಅಷ್ಟು ಕಾಣಿಕೆ ಇಡಿ ಅಂತ ಹೇಳೋರು. ಈಗ ಪರ್ಟಿಕ್ಯುಲರ್ ಆಗಿ ಬಾಯ್ ಬಿಟ್ಟು ಕೇಳ್ತವೆ. ನಾವ್ ಅಲ್ಲೇ ಹೋಗಿ ಚುಚ್ಚಿಸ್ಕೊ ಬಂದ್ರೆ ಹಂಡ್ರೆಡ್ ರುಪೀಸ್ ತಗೋತವೆ. ಬಟ್ ನಾವು ಮನೆಗೆ ಕರ್ಸಿದ್ರಿಂದ ಸ್ವಲ್ಪ ಸೇರಿಸಿ ಕೊಡ್ಬೇಕಾಗಿತ್ತು. ಹಾಗಾಗಿ ಬಾಳೆಹಣ್ಣು, ದುಡ್ಡು, ಎಲೆ ಅಡಿಕೆ. ಕೊನೆಯಲ್ಲಿ ಪಾಪು ಕಿವಿ ಚುಚ್ಚಾದ್ಮೇಲೆ ಆರತಿ ಮಾಡೋಕೆ ಅಂತ ಹೇಳಿ ದೀಪ ರೆಡಿ ಮಾಡ್ಕೊಂಡಿದ್ದೆ. ಕಿವಿ ಎಲ್ಲ ಚುಚ್ಸಿ ಆಯ್ತು. ನಮ್ಮಮ್ಮ ಆರತಿ ಎಲ್ಲ ಬೆಳಗ್ಗೆ ಅದನ್ನ ರೋಡಲ್ಲಿ ಉಯ್ಬೇಕು, ಬಟ್ ಈಗಾಗಲ್ಲ ಅಂತ ತುಳಸಿ ಕಟ್ಟೆಗೆ ಹಾಕಿದ್ರು.
ನಿನಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.
ಆಗಿತ್ತು ಅಂದಿಕ್ಕೆ ನನ್ನ ತಮ್ಮನೇ ಕಾಫಿ ಮಾಡಿ ಕೊಟ್ಟ. ಎಲ್ರಿಗೂ ಕೂಡ ತುಂಬಾ ಖುಷಿ ಆಯ್ತು. ಹೆಣ್ಮಕ್ಳು ಸ್ವಲ್ಪ ರೆಡಿ ಆದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತವೆ ಅಲ್ವಾ? ಸೊ ನಾನು ಇವತ್ತು ಕೂಡ ರೆಡಿ ಆಗಿದ್ದೆ.
ಮುಖ ನೋಡಿ ಮೊಳ ಹಾಕ್ಬಾರ್ದು, ಮೇಕಪ್ ನೋಡಿ ಬಕರ ಆಗ್ಬಾರ್ದು.
ಸಿಕ್ಕಾಬಟ್ಟೆ ಮೇಕಪ್ ಮಾಡಲ್ಲ, ಸಿಂಪಲ್ ಆಗಿ ಕಾಜಲ್, ಐಲೈನರ್ ಎಲ್ಲ ಹಾಕಿದ್ದೆ. ಅದ್ರ ಜೊತೆಗೆ ಲೈಟ್ ಆಗಿ ಒಂದು ಲಿಪ್ ಲೈನರ್ ಹಾಕಿದ್ದೆ. ಫೌಂಡೇಶನ್ ಯಾವುದೇ ರೀತಿ ಹಾಕಿರ್ಲಿಲ್ಲ. ಸಿಂಪಲ್ ಆಗಿ ಒಂದು ಕ್ರೀಮ್ ಹಾಕಿ ಪೌಡರ್ ಹಾಕಿದ್ದೆ. ಆ ಬೇಕಾದ್ರೆ ಅರಿಶಿನ ಕುಂಕುಮ ಎಲ್ಲ ಜಾಸ್ತಿ ಹಾಕಿದ್ರು, ಹಾಗಾಗಿ ಸ್ವಲ್ಪ ವೈಪ್ಸ್ ಅಲ್ಲಿ ಫೇಸ್ನೆಲ್ಲ ಕ್ಲೀನ್ ಮಾಡ್ಕೊಂಡೆ. ಬಟ್ ನಾವು ಎಷ್ಟೇ ಏನೇ ಕ್ಲೀನ್ ಮಾಡ್ಕೊಂಡ್ರು ಕೂಡ ಒಂದು ಹೆಣ್ಮಕ್ಳಿಗೆ ಬೊಟ್ಟಿದ್ರೇನೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ನಾನು ಕ್ಲೀನ್ ಮಾಡ್ಬೇಕಾದ್ರೆ ಬೊಟ್ಟು ಬಿದ್ದೋಯ್ತು. ಬಟ್ ನಾನು ಯಾವಾಗ್ಲೂ ಕೂಡ ಅಷ್ಟೇನೆ, ಏನಾದ್ರೂ ಒಂದು ಬೊಟ್ಟನ್ನ ಇಕ್ಕೇ ಇಕ್ಕಿರ್ತೀನಿ ಹಣೆಗೆನೆ. ಖಾಲಿ ಹಣೆನಲ್ಲಿ ಯಾವತ್ತೂ ಇರೋದಿಲ್ಲ. ಹೆಣ್ಮಕ್ಳಿಗೆ ಬಳೆ, ಹೂವು, ಆ ಕುಂಕುಮ ಇದೆಲ್ಲ ಕೊಡುವಂತಹ ಸೌಂದರ್ಯನ ನಾವು ಎಷ್ಟೇ ಕಾಸ್ಟ್ಲಿ ಬಟ್ಟೆ ಕೊಟ್ಟು ಹಾಕೊಂಡ್ರು ಅದು ಅಷ್ಟು ಲುಕ್ ಕಂಪ್ಲೀಟ್ ಆಗಲ್ಲ. ಸೊ ನನ್ನ ಮಗಳಿಗೆ ಕಿವಿ ಚುಚ್ಚಿದ್ಮೇಲೆ ನನ್ನ ಮಗಳು ಕಿವಿ ಈ ತರ ಕಾಣಿಸ್ತಾ ಇತ್ತು. ನನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ತುಂಬಾ ಮುದ್ ಮುದ್ದಾಗ್ ಕಾಣ್ತಿದ್ರು. ಬಟ್ ಅವ್ರು ಅಳ್ಬೇಕಾದ್ರೆ ಅಷ್ಟೇ ನೋವಾಯ್ತು. ಸಾರಿ ಮುದ್ದುಮ್ಮ. ಇವು ನನ್ನ ಮಗಳಿಗೆ ಯಾವಾಗ್ಲೂ ಸುಖ, ಶಾಂತಿ, ನೆಮ್ಮದಿ, ಆಯಸ್ಸು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ. ಸಾರಿ Chinu. Thank you so much for watching with lots of love. Take care. Bye bye.